ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. Report by Samanvitha YouTube ಚಾನೆಲ್ಗೆ ನಿಮ್ಮೆಲ್ಲರ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಮುಖ್ಯವಾದ ಮೂರು ವಿಷಯದ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ಒಂದು ಜಪಾನ್ನ ಒಂದು ಭೂಕಂಪದ ಬಗ್ಗೆ, ಹಾಗೆ ಅಮೆರಿಕಾದ ಒಂದು ಜ್ವಾಲಾಮುಖಿಯ ಸ್ಫೋಟದ ಬಗ್ಗೆ, ಹಾಗೆ ಥೈಲ್ಯಾಂಡ್ ಮತ್ತೆ ಕಾಂಬೋಡಿಯಾದ ಒಂದು ಯುದ್ಧದ ಬಗ್ಗೆ. ಈ ಮೂರು ವಿಷಯಗಳನ್ನ ಮಾತಾಡಕ್ಕೆ ಇಷ್ಟಪಡ್ತೀನಿ. ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವೀಕ್ಷಕರೇ, ಮೊದಲನೇ ವಿಷಯ ಬಂದು ಜಪಾನ್ನ ಭೂಕಂಪದ ಬಗ್ಗೆ. ಭಾನುವಾರ ತಡರಾತ್ರಿ ಜಪಾನ್ನ ಈಶಾನ್ಯ ಕರಾವಳಿಯಿಂದ 80 ಕಿಲೋಮೀಟರ್ ದೂರದಲ್ಲಿ 7.6 ತೀವ್ರತೆಯ ಭೂಕಂಪ ಸಂಭವಿಸಿತ್ತಂತೆ. 40ರಿಂದ 50 ಸೆಂಟಿಮೀಟರ್ ಸುನಾಮಿ ಅಲೆಗಳು ತೀರಕ್ಕೆ ಅಪ್ಪಳಿಸಿ ಸುಮಾರು 90,000 ಜನಗಳಿಗೆ ಎಚ್ಚರ ನೀಡಿದಾರಂತೆ, ಸ್ಥಳಾಂತರಿಸುವ ಎಚ್ಚರಿಕೆ ನೀಡಿದ್ದಾರಂತೆ. ಹಲವಾರು ಮಂದಿ ಗಾಯಗೊಂಡಿದ್ದಾರೆ ಅಂತಲೂ ವರದಿ ಬರ್ತಾ ಇದೆ. ರೈಲು ಸೇವೆಗಳು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ, ವಿದ್ಯುತ್ ಕಡಿತ ಆಗಿದೆ. ಹಾಗೆ ಜಪಾನ್ ಹವಾಮಾನ ಸಂಸ್ಥೆ JMA ಹೊಕೈಡೋ ಸ್ಯಾನ್ರಿಕು ನಂತರದ ಭೂಕಂಪನ ಸಲಹೆಯನ್ನು ಹೊರಡಿಸಿದ್ದು, ಒಟ್ಟಾರೆ ಕಂದಕಂದದ ಉದ್ದಕ್ಕೂ ದೈತ್ಯ ಮೆಗಾಕ್ವಾಕ್ ಸಂಭವಿಸುವ ಸಂಭವನೀಯತೆ ಈಗ ಸಾಮಾನ್ಯಕ್ಕಿಂತ ಹೆಚ್ಚಾಗಿದೆ ಅಂತ ವರದಿ ಹೇಳ್ತಾ ಇದ್ದಾರಂತೆ. USGS ನಿಂದ 5.5, 5 ಮತ್ತು 4.8ರಷ್ಟು ಅಳತೆ ಮಾಡಲಾದ ಮೂರು ನಂತರದ ಭೂಕಂಪಗಳು ದಾಖಲಾಗಿವೆ ಮತ್ತು ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಭೂಕಂಪನ ಚಟುವಟಿಕೆಗಳು ಸಾಧ್ಯ ಅಂತ ಹೇಳಿದ್ದಾರೆ. ವೀಕ್ಷಕರೇ, ಇಷ್ಟಾಗಿತ್ತು ಜಪಾನ್ನ ಒಂದು ಭೂಕಂಪದ ಮಾಹಿತಿ. ವೀಕ್ಷಕರೇ, ಈಗ ಎರಡನೇ ವಿಷಯಕ್ಕೆ ಬಂದ್ರೆ ಅಮೆರಿಕದ ಹವಾಯಿನಲ್ಲಿ ನಡೆದಂತಹ ಒಂದು ಜ್ವಾಲಾಮುಖಿ ಸ್ಫೋಟ ವಿಷಯ ಏನಂತ ಹೇಳ್ತಾ ಹೋಗ್ತೀನಿ ಕೇಳಿ. ಯುನೈಟೆಡ್ ಸ್ಟೇಟ್ಸ್ ಭೂವೈಜ್ಞಾನಿಕ ಸಮೀಕ್ಷೆಯ ಸಲಹೆ ಪ್ರಕಾರ ಹವಾಯಿನ ಬಿಗ್ ಐಲ್ಯಾಂಡ್ನಲ್ಲಿರುವ ಕಿಲಾವಿಯ ಜ್ವಾಲಾಮುಖಿ ಭಾನುವಾರ ರಾತ್ರಿ ಸ್ಫೋಟಗೊಂಡಿದೆಯಂತೆ. ನಂತರ ಜ್ವಾಲಾಮುಖಿಯ ದಕ್ಷಿಣ ಪಾರ್ಶ್ವದಲ್ಲಿ ಭೂಕಂಪ ಸಂಭವಿಸಿದೆಯಂತೆ. ಹವಾಯಿನ ಜ್ವಾಲಾಮುಖಿ ವೀಕ್ಷಣಾಲಯ HVO ಸ್ಥಳೀಯ ಸಮಯ ರಾತ್ರಿ 10:36ಕ್ಕೆ ಈ ಜ್ವಾಲಾಮುಖಿ ದಕ್ಷಿಣ ಪಾರ್ಶ್ವದಲ್ಲಿ ಕೆಳಗೆ 4.4 ತೀವ್ರತೆಯ ಭೂಕಂಪವನ್ನು ದಾಖಲಿಸಿದೆ ಎಂದು ಸಲಹಾ ಸಂಸ್ಥೆ ತಿಳಿಸಿದೆಯಂತೆ. ಹಾಗೆ ಟ್ರೇಡ್ ವಿಂಡ್ಸ್ ಹುದುಗಿರುವ ಬೂದಿಯನ್ನು ಸೌತ್ ವೆಸ್ಟ್ ಕಡೆಗೆ ತಳ್ಳುತ್ತವೆ. ವುಡ್ ವ್ಯಾಲಿ, ಪಲಾಹ, ನಾಲೇಹು ಮತ್ತು ಓಷನ್ ವ್ಯೂನಲ್ಲಿ ಕೌ ಜಿಲ್ಲೆಯಲ್ಲಿ ವಿಕಿರಣದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ ಎಂದು ಟ್ವೀಟ್ ನಲ್ಲಿ ಸಂದೇಶ ತಿಳಿಸ್ತಾ ಇದ್ದಾರೆ. ಹಲೆಮೌಮು ಕ್ರೇಟರ್ ಗೋಡೆಗಳ ಮೇಲೆ ಅನೇಕ ಬಿರುಕುಗಳು ತೆರೆದುಕೊಳ್ಳುವುದರಿಂದ ಸ್ಫೋಟ ಪ್ರಾರಂಭವಾಯಿತು ಎಂದು USGS ಹೇಳಿದರಂತೆ. ವೀಕ್ಷಕರೇ, ಇದಿಷ್ಟು ಬಂದು ಅಮೆರಿಕಾದ ಒಂದು ಜ್ವಾಲಾಮುಖಿಯ ಸ್ಫೋಟದ ವಿಷಯ. ಮುಂದೆ ಥೈಲ್ಯಾಂಡ್ ಮತ್ತೆ ಕಾಂಬೋಡಿಯಾದ ಯುದ್ಧದ ವಿಷಯ ಮಾತಾಡೋಣ. ವೀಕ್ಷಕರೇ, ಮುಂದಿನ ವಿಷಯಕ್ಕೆ ಬಂದ್ರೆ ಥೈಲ್ಯಾಂಡ್ ಮತ್ತೆ ಕಾಂಬೋಡಿಯಾದ ಒಂದು ಯುದ್ಧದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದೆ. ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾದ ನಡುವೆ ದೀರ್ಘಕಾಲದ ಭೂಪ್ರದೇಶದ ವಿವಾದ ನಡೀತಿರೋದೆ. ಸೋಮವಾರ ಮತ್ತೆ ತೆರೆದ ಘರ್ಷಣೆಯಾಗಿತ್ತು. ಅಂದರೆ ಆ ದಿನದ ಬೆಳಗ್ಗೆ ಯುದ್ಧ ಚಟುವಟಿಕೆಗಳು ಪ್ರಾರಂಭ ಆಗಿತ್ತಂತೆ. ರಾಯಲ್ ಥೈ ಆರ್ಮಿಯು ಕಾಂಬೋಡಿಯಾದ ಸೈನಿಕರ ಮೇಲೆ ಗುರಿ ಮಾಡಿ ದಾಳಿ ಮಾಡಿದ್ಯಂತೆ, ವಾಯು ದಾಳಿ ಮಾಡಿದ್ಯಂತೆ, ಏರ್ ಸ್ಟ್ರೈಕ್. ಈ ಏರಿಳಿತವು ಈ ವರ್ಷದ ಆರಂಭದಲ್ಲಿ ಅಮೆರಿಕದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಮತ್ತು ಮಲೇಷಿಯಾದ ಪ್ರಧಾನಿಯಾದ ಅನ್ವರ್ ಇಬ್ರಾಹಿಂ ಮಧ್ಯಸ್ಥಿಕೆ ನೀಡಿ ಮಾಡಿದ ಶಾಂತಿ ಒಪ್ಪಂದದ ಅತ್ಯಂತ ಗಂಭೀರ ಕುಸಿತವೆಂದು ಪರಿಗಣಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಬೆಳವಣಿಗೆಗೆ ಪ್ರದೇಶವನ್ನು ಮತ್ತೆ ಜುಲೈ 2025ರಲ್ಲಿ ಸಂಭವಿಸಿದ ಮಾರಣಾಂತಿಕ ಘರ್ಷಣೆಗಳಂತೆ ಸಂಕಷ್ಟಕ್ಕೆ, ಈ ಒಂದು ಉಲ್ಬಣವಾದ ಸಂಕಷ್ಟದ ಕಡೆಗೆ ತಳ್ಳಿದೆಯಂತೆ. 10ಕ್ಕೂ ಹೆಚ್ಚು ವರ್ಷಗಳಿಂದ ಪ್ರಿಯಾ ವಿಹೇರ್ ದೇವಸ್ಥಾನದ ಮೇಲೆ ಎರಡು ರಾಷ್ಟ್ರಗಳ ನಡುವೆ ವಿವಾದ ನಡೀತಾ ಇದೆ ಅಂತೆ. ಸೋಮವಾರ ಬೆಳಗ್ಗೆ ಅನೇಕ ಗಡಿ ಭಾಗಗಳಲ್ಲಿ ಹೋರಾಟ ತೀವ್ರಗೊಂಡಿತ್ತು. ವಿಶೇಷವಾಗಿ ಥೈಲ್ಯಾಂಡ್ನ ಈಶಾನ್ಯ ಪ್ರಾಂತಗಳಾದ ಸಿಸೆಟ್ ಮತ್ತು ಉಬೋನ್ ರಾಜನಿ ಹಾಗೂ ಕಾಂಬೋಡಿಯಾದ ಪ್ರೇವಿಹಾರ್ ಪ್ರಾಂತ್ಯಗಳಲ್ಲಿ ನಡೆದಿದೆಯಂತೆ. ಥಾಯ್ ಸೇನೆಯ ವಕ್ತಾರ ಮೇಜರ್ ಜನರಲ್ ಅವರು ಹೇಳಿರೋ ಪ್ರಕಾರ ವಾಯುಪಡೆ ಬಳಸುವ ನಿರ್ಧಾರವು ಸಾಮಾನ್ಯ ಗಡಿ ಘರ್ಷಣೆಗಳಿಗಿಂತ ಹೆಚ್ಚಿನ ಮಟ್ಟದ ಏರಿಳಿತವಾಗಿದೆ ಅಂತ ಹೇಳಿದ್ದಾರೆ. ಇತ್ತೀಚಿನ ದಾಳಿಗಳಿಗೆ ಪ್ರತಿಕ್ರಿಯೆಯಾಗಿ ಇದು ಅಗತ್ಯವಾದ ಕ್ರಮವೆಂದು ವಿವರಿಸಿದ್ದಾರಂತೆ. ಥಾಯ್ ಸೇನೆಯು ತಿಳಿಸಿದಂತೆ ಕಾಂಬೋಡಿಯಾದ ಪಡೆಗಳಿಂದ ನಡೆದ ಭಾರೀ ಗುಂಡಿನ ದಾಳಿಯಲ್ಲಿ ಒಬ್ಬ ಥಾಯ್ ಸೈನಿಕ ಮೃತಪಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಬ್ರು ಗಾಯಗೊಂಡಿದ್ದಾರಂತೆ. ಕನಿಷ್ಠ 8 ಮಂದಿ ಸೋಮವಾರ ಬೆಳಗ್ಗೆ ಗಾಯಗೊಂಡಿದ್ದಾರಂತೆ. ಇನ್ನೊಂದೆಡೆ ಗಡಿಯ ಕಾಂಬೋಡಿಯಾದಲ್ಲಿ ಅವರ ರಕ್ಷಣಾ ಸಚಿವಾಲಯ ಹಿಂಸಾಚಾರವನ್ನು ಆರಂಭಿಸಿದ್ದೇವೆ ಎಂದು ಆರೋಪವನ್ನು ತೀವ್ರವಾಗಿ ನಿರಾಕರಿಸಿದೆ ಅಂತ ಹೇಳ್ತಾ ಇದ್ದಾರೆ. ಅವರು ಥಾಯ್ ಸೇನೆ ಮೇಲೆ ದಾಳಿ ಆರಂಭಿಸಿದ ಆರೋಪವನ್ನು 2 ಸ್ಥಳಗಳ ಮೇಲೆ ಪ್ರಾತಃ ಕಾಲದಲ್ಲಿ ನಡೆಸಿದ ಅನಾವಶ್ಯಕ ದಾಳಿ ಇದು ಅಂತ ಹೇಳಿದ್ದಾರೆ. ಕಾಂಬೋಡಿಯಾ ಅಧಿಕಾರಿಗಳ ಪ್ರಕಾರ ಈ ದಾಳಿ 4 ನಾಗರಿಕರು ಸಾವನ್ನಪ್ಪಿದ್ದಾರೆ ಮತ್ತು ಅವರ ಪಡೆಗಳು ಹಲವಾರು ದಿನಗಳ ಥೈಲ್ಯಾಂಡ್ ಪ್ರಚೋದನೆಗಳ ನಡುವೆಯೇ ರಕ್ಷಣಾತ್ಮಕ ನಿಲುವನ್ನು ಕಾಪಾಡಿಕೊಂಡಿದ್ದಾರೆ ಅಂತಾನು ಈ ಮಾಹಿತಿ ಹೇಳ್ತಾರೆ. ವೀಕ್ಷಕರೇ, ಇಷ್ಟ ಆಗಿತ್ತು ಥೈಲ್ಯಾಂಡ್ ಮತ್ತೆ ಕಾಂಬೋಡಿಯಾದ ಒಂದು ಯುದ್ಧ. ಈಗ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ವೀಕ್ಷಕರೇ. ಈ ಒಂದು ಥೈಲ್ಯಾಂಡ್ ಮತ್ತೆ ಕಾಂಬೋಡಿಯಾದ ಒಂದು ಯುದ್ಧ ಈ ವರ್ಷದಲ್ಲೇ ಇದು ಎರಡನೇ ಸಲ ಆಗ್ತಾ ಇರೋದು. ಮೊದಲನೇ ಸಲ ಯಾರು ಈ ಒಂದು ವರ್ಷ ಈ ಒಂದು ಯುದ್ಧದ ಶಾಂತಿಯುತೆನ ತರಿಸಿದ್ರು ಅಂತೆ ಡೊನಾಲ್ಡ್ ಟ್ರಂಪ್ನವರು. ಅವರೇ ನಿಂತು ಈ ಒಂದು ಯುದ್ಧನ ನಿಲ್ಲಿಸಿ ಅಂತ ಹೇಳಿದ್ರು. ಜೊತೆಗೆ ನಮ್ಮ ಭಾರತ ಮತ್ತೆ ಪಾಕಿಸ್ತಾನದ ಒಂದು ಯುದ್ಧ ಕೂಡ ನಿಲ್ಸಿದ್ರು. ಶಾಂತಿಯುತ ತರಿಸಿ, ಯುದ್ಧ ಬೇಡ ಅಂತ ಅಂದ್ಬಿಟ್ಟು ಸೀಸ್ ಫೈರ್ ಮಾಡಿದ್ರು. ಹಾಗೆ ಜಪಾನ್ನ ಜೊತೆಗೆ ನಿಂತ್ಕೊಂತೀನಿ ಅಂತ ಒಂದು ಭರವಸೆ ಕೊಟ್ರು. ಆದ್ರೆ ಏನಾಯ್ತು ಇವಾಗ? ಫಿಫಾ ಅವಾರ್ಡ್ ತಗೊಂಡು ಸ್ವಲ್ಪ ಗಂಟೆ ಆದ ಮೇಲೇನೆ ಥೈಲ್ಯಾಂಡ್ ಮತ್ತೆ ಕಾಂಬೋಡಿಯಾದ ಒಂದು ಯುದ್ಧ ಶುರು ಆಯ್ತು. ಈಗ ರಾಜನಾಥ್ ಸಿಂಗ್ ಅವರು ಸ್ವಲ್ಪ ದಿನದ ಹಿಂದೆ ಇಂಡಿಯಾ ಮತ್ತೆ ಪಾಕಿಸ್ತಾನ್ ವಾರ್ ಮುಂದೆ ಶುರು ಆಗುವಂತಹ ಎಲ್ಲಾ ಚಾನ್ಸಸ್ ಕೂಡ ಇದೆ ಅಂತ ಒಂದು ಹಿಂಟ್ ಕೊಟ್ಟಿದ್ದಾರೆ. ಜಪಾನ್ ಮತ್ತೆ ಚೈನಾದ ಒಂದು ಯುದ್ಧದಲ್ಲಿ ಅಮೆರಿಕ ಮೌನ ತಾಳಿದೆ ಅಂತಾನೂ ಹೇಳಿದೆ. ಎಲ್ಲಾ ಯುದ್ಧಗಳಿಗೂ ಶಾಂತಿಯುತೆಯನ್ನು ತರಿಸ್ಬಿಟ್ಟು ಮೆಡಲ್ ಹಾಕೊಂಡು ಕೆಲವೇ ಕೆಲವು ಗಂಟೆಗಳಲ್ಲೇ ಯುದ್ಧ ಶುರು ಆಯ್ತು. ಇದಕ್ಕೆ ಡೊನಾಲ್ಡ್ ಟ್ರಂಪ್ ಅವರ ಉತ್ತರ ಏನಾಗಿರತ್ತೆ ಅನ್ನೋದು ಗೊತ್ತಿಲ್ಲ. ಇವಾಗ ನಡೀತಿರುವಂತಹ ಒಂದು ಥೈಲ್ಯಾಂಡ್ ಮತ್ತೆ ಕಾಂಬೋಡಿಯಾದ ಯುದ್ಧದಲ್ಲಿ ಅವರು ಮೌನ ತಾಳ್ತಾರ? ಜಪಾನ್ಗೆ ಹೇಗೆ ಮೌನ ತಾಳಿದ್ರು ಡೊನಾಲ್ಡ್ ಟ್ರಂಪ್, ಈಗ ಕಾಂಬೋಡಿಯಾ ಮತ್ತೆ ಥೈಲ್ಯಾಂಡ್ ಯುದ್ಧಕ್ಕೂ ಅವರು ಮೌನ ತಾಳ್ತಾರಾ? ಇದು ನಮಗೆ ಮೂಡುತ್ತಿರುವ ಪ್ರಶ್ನೆ. ಮುಂದೆ ಏನಾಗತ್ತೆ ನೋಡೋಣ. ಹೆಚ್ಚಿನ ಮಾಹಿತಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.